ಪಟ್ಟಣ ಪಂಚಾಯಿತಿ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಗೆಲುವು ನಿಶ್ಚಿತ ಎಂದು ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾದ ಬಾಲರಾಜು ತಿಳಿಸಿದರು. ಪಟ್ಟಣದ ಒಂದನೇ ವಾರ್ಡ್ನಲ್ಲಿ ಸದಸ್ಯ ದುರ್ಗಪ್ಪ ಮರಣ ಹೊಂದಿದ ಕಾರಣ ತೆರವಾದ ಸ್ಥಾನಕ್ಕೆ ಉಪಚುನಾವಣೆ ನಡೆಯಲಿದ್ದು, ಕಾಂಗ್ರೆಸ್ ಅಭ್ಯರ್ಥಿಯಾದ ಚಂದ್ರಮ್ಮ ನಾಯಕನಹಟ್ಟಿ ಪಟ್ಟಣ ಪಂಚಾಯಿತಿಯಲ್ಲಿ ಸೋಮವಾರ ನಾಮಪತ್ರ ಸಲ್ಲಿಸಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಜ್ಯದಲ್ಲಿ ನಡೆಯುತ್ತಿರುವ ಮೂರು ವಿಧಾನಸಭಾ ಕ್ಷೇತ್ರಗಳ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಗೆಲುವು ಖಚಿತ ಎಂದರು. ಮೊಳಕಾಲ್ಮೂರು ಶಾಸಕ ಎನ್ವೈ ಗೋಪಾಲಕೃಷ್ಣ ಮೊಳಕಾಲ್ಮೂರು ಕ್ಷೇತ್ರವನ್ನ ಅಭಿವೃದ್ಧಿಪಡಿಸುತ್ತಿದ್ದಾರೆ. ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ರಾಜ್ಯದಲ್ಲಿ ಉತ್ತಮ ಆಡಳಿತವನ್ನ ನೀಡುತ್ತಿದ್ದಾರೆ. ಗ್ಯಾರಂಟಿ ಯೋಜನೆಗಳಿಂದ ರಾಜ್ಯದ ಜನತೆ ಉತ್ತಮವಾಗಿ ಜೀವಿಸುತ್ತಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಉಪಸ್ಥಿತರಾದ ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಮಂಜುಳಾ ಶ್ರೀಕಾಂತ್, ಕಾಂಗ್ರೆಸ್ ಮುಖಂಡ ಪ್ರಭುಸ್ವಾಮಿ, ಬಂಡೆ ಕಪಿಲೆ ಓಬಣ್ಣ, ಮುತ್ತಯ್ಯ, ಪಟ್ಟಣ ಪಂಚಾಯತ್ ಸದಸ್ಯ ಓಬಯ್ಯ ಯರ್ರಿಸ್ವಾಮಿ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು. Harish, N K S T V four news, Nayakanahatti.
ತೆರವಾಗಿರುವ ಸ್ಥಾನಕ್ಕೆ ಚಂದ್ರಮ್ಮ ಅಂತ ಹೇಳಿಬಿಟ್ಟು ನಮ್ಮ ಅಭ್ಯರ್ಥಿ ಎಸ್ ಸಿ ಮಹಿಳೆ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧಿಸಿದ್ವಿ, ಗೆದ್ದೇ ಗೆಲ್ತೀವಿ. ಯಾಕಂದರೆ ಕಾರಣ ಏನಂದರೆ, ಈಗಾಗಲೇ ಪಂ ಟೌನ್ ಪಂಚಾಯತಿ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿರೋದ್ರಿಂದ ಇವರು ಬಂದರೆ ಅದಕ್ಕೆ ಸಪೋರ್ಟಿಯಾಗಿ ಈ ಒಂದು ಶಾಸಕರು ಕೂಡ ನಮ್ಮದೇ ಇರೋದ್ರಿಂದ ಮತ್ತು ಸರ್ಕಾರ ಕೂಡ ನಮ್ಮದೇ ಇರೋದ್ರಿಂದ ನಾಯಕನಹಟ್ಟಿಗೆ ಚೆನ್ನಾಗಿ ಅಭಿವೃದ್ಧಿ ಕೆಲಸ ಆಗಲಿಕ್ಕೆ ಅವಕಾಶ ಆಗುತ್ತೆ. ಏನೇನು ಕೆಲಸಗಳು ಬೇಕು ಇಲ್ಲೆಲ್ಲ, ಆದ್ದರಿಂದ ನಮ್ಮ ಅಭ್ಯ ಅಭ್ಯರ್ಥಿನೇ ಗೆಲ್ಲಿಸ್ಬೇಕು ಅಂತ ಹೇಳ್ಬಿಟ್ಟು ಈಗಾಗಲೇ ನಾವು ಮನವಿ ಕೂಡ ಮಾಡಿದ್ವಿ. ಅದರಂತೆ ಚಂದ್ರಮ್ಮನ ಜಾಗನರೆಡ್ಡಿಯಿಂದ ತೆರವಾಗಿರ್ತಕ್ಕಂಥ ಯಾರು ಸತ್ತಿದ್ದ ದುರ್ಗೇಶ ದುರ್ಗಪ್ಪ ಗಂಡ ಸತ್ತಿದ್ದ ಅದನ್ನು ಅವರ ಹೆಂಡತಿಗೆ ಅನ್ನೋ ಇದಕ್ಕೋಸ್ಕರವಾಗಿ ಪಕ್ಷದಿಂದ ಕೊಟ್ಟಿದ್ದೀವಿ. ಈಗಾಗಲೇ ಚುನಾವಣೆ ಬೈ ಎಲೆಕ್ಷನ್ ನಡೀತಾ ಇರ್ತಕ್ಕಂಥ ಮೂರು ಚುನಾವಣೆಯಲ್ಲಿ ಕೂಡ ನಮ್ಮ ಪಕ್ಷದ ಗೆಲ್ಲುತ್ತೆ ಮತ್ತು ಕಾಂಗ್ರೆಸ್ ಸರ್ಕಾರನೇ ಕರ್ನಾಟಕದಲ್ಲಿ ಇನ್ನೂ ಐದು ವರ್ಷ ಇರೋ ಮೂರುವರೆ ವರ್ಷ ಇರೋದ್ರಿಂದ ಎಲ್ಲ ಅಭಿವೃದ್ಧಿ ನಾಯಕನಹಟ್ಟಿ ಆಗಲಿಕ್ಕೆ ಅವಕಾಶ ಆಗುತ್ತೆ. ಶಾಸಕರು ಕೂಡ ಈಗಾಗಲೇ ಇಲ್ಲಿ ಹೆಚ್ಚಿನ ಒತ್ತು ಕೊಟ್ಟು ಕೆಲಸ ಮಾಡೋಂತ ಹೇಳಿದ್ದಾರೆ. ಅದರಿಂದ ಆಯಮ್ಮನ್ನ ಗೆಲ್ಲಿಸ್ಬೇಕಂತ ಮನವಿ ಮಾಡ್ತೀವಿ.